Dr. Padekallu Vishnu ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ 4ನೆಯ ಅವತಾರದಲ್ಲಿ 60ನೆಯ ಪದ್ಯ ಈ ರೀತಿಯಲ್ಲಿದೆ. ನೀನರಿವೆ ಕೊಂದ ಘೋರಮನ ನಿಗ್ರಹವಧೆಯಿನಂದು ಸತ್ತವರರಿವರ್, ಮೀನು ಮೊಸಳೆಯು ಮಾಡಂತಾನೆಗಳ ದಜಪೋತ ಮಹಿಷಮಾದಂದರಸ. ವಿಂಗಡಿಸಿ ಓದೋಣ. ನೀನ್ ಅರಿವೆ ಕೊಂದ ಘೋರಮಂ ಆ ನಿಗ್ರಹವಧೆಯಿನ್ ಅಂದು ಸತ್ತಬರ್ ಅರಿವರ್, ಮೀನುಂ ಮೊಸಳೆಯುಂ ಆಡು ಅಂತು ಆ ನೆಗಳದ ಅಜಪೋತ ಮಹಿಷಂ ಆದಂದು ಅರಸ. ಇಲ್ಲಿ ಸುದತ್ತಾಚಾರ್ಯರು ಯಶೋಮತಿಯ ಹಿರಿಯರು ಹಿಂಸೆಯ ಪರಿಣಾಮವಾಗಿ ಯಾವ ಯಾವ ಜನ್ಮ ಜನ್ಮಾಂತರಗಳಲ್ಲಿ ಬಂದರು ಎಂಬುದನ್ನು ವಿವರಿಸ್ತಾ ಹೇಳ್ತಾ ಇದ್ದಾನೆ. ನೀನ್ ಅರಿವೆ ಕೊಂದ ಘೋರಮಂ, ಮಾಡಿದ ಪಾಪ ಎಷ್ಟು ಘೋರವಾದಂತಹದ್ದೆಂಬುದನ್ನು ನೀನು ಅರಿವೆ, ನೀನರಿವೆ, ನೀನು ತಿಳಿವೆ, ನೀನು ತಿಳಿದಿದ್ದಿ ಎಂಬ ಅರ್ಥ. ಈ ಅರಿವೆ ಎಂಬುದು ಅಥವಾ ತಿಳಿವೆ ಎಂಬುದು ತಿಳಿವೈ, ಅರಿವೈ ಎಂಬುದರ ರೂಪ. ಹಳಗನ್ನಡದಲ್ಲಿ ಅಂ, ಅರ್, ಐ, ಇರ್, ಎನ್, ಎವು ಎಂಬುವು ಆಖ್ಯಾತ ಪ್ರತ್ಯಯಗಳು ಎಂಬುದಾಗಿ ಕೇಶಿರಾಜ ಹೇಳಿದ್ದಾನೆ. ಅಮರೈರೆನೆವುಗಳ ಕುಂ, ಹೀಗೆ ಈ ಸೂತ್ರ ಬರ್ತದೆ. ಅಂ, ಅರ್, ಐ, ಇರ್, ಎನ್, ಎವು. ಅಂ, ಅರ್ ಪ್ರಥಮ ಪುರುಷದಲ್ಲಿ ಆಖ್ಯಾತ ಪ್ರತ್ಯಯಗಳು. ಮಾಡಿದಂ, ಮಾಡಿದರ್, ಏಕವಚನ ಬಹುವಚನಗಳನ್ನು ಹೇಳ್ತಾ ಇದ್ದಾನೆ. ಅಂ, ಅರ್. ಐ, ಇರ್, ಐ ಎಂಬುದು ಮಧ್ಯಮ ಪುರುಷ, ನೀನು ಎಂಬುದಕ್ಕೆ ನೀನು, ಮಾಡಿದೈ, ಮಾಡಿದಿರ್, ಐ ಇರ್. ಆಮೇಲೆ ಎನ್ ಎವು ಉತ್ತಮ ಪುರುಷ, ಮಾಡಿದೆನ್, ಮಾಡಿದೆವು, ಎನ್ ಎವು ಎಂಬುದು. ಹಾಗೆ ಹಳಗನ್ನಡದಲ್ಲಿ ಐ ಎಂಬಂತಹದ್ದು ಅರಿವೈ, ನೀನು ತಿಳಿದಿದ್ದಿ ಎಂಬ ಅರ್ಥ. ಆ ಐ ಎಂಬುದು ಎಕಾರವಾಗಿ ಪರಿವರ್ತಿತವಾಗಿದೆ. ಐ ಎಂಬುದು ಎಕಾರವಾಗಿ ಮತ್ತಿನ ಕಾಲದಲ್ಲಿ, ಹಳಗನ್ನಡದ ಅನಂತರದ ಕಾಲದಲ್ಲಿ ಅರಿವೈ ಎಂಬುದು ಅರಿವೆ, ನೀನ್ ಪೋಪೈ, ನೀನ್ ಪೋಪೆ, ಹೀಗೆ. ಇದು ಹಳಗನ್ನಡ ಕಾಲದಲ್ಲಿಯೇ ಈ ರೀತಿ ಇಲ್ಲಿ ಉಂಟು ಅಂತ ಕೇಶಿರಾಜ ಮತ್ತೆ ಈ ಜನ್ನ ದೂರ ದೂರ ಕಾಲದವರಲ್ಲ, ಸಾಮಾನ್ಯ ಸಮೀಪ ಕಾಲದವರು, ಒಂದೇ ಕಾಲದವರು ಅಂತ ಹೇಳಬಹುದು. ಆ ಕಾಲದಲ್ಲಿಯೇ ಐ ಎಂಬಂತಹದ್ದು ಎಕಾರವಾಗಿ ಪರಿವರ್ತಿತವಾಗಿತ್ತು ಎಂಬುದಕ್ಕೆ ಈ ಪದ್ಯ ಉದಾಹರಣೆಯಾಗ್ತದೆ. ಅಂದರೆ ಭಾಷೆ ಬದಲಾಗ್ತಾ ಇರ್ತದೆ, ಇಲ್ಲಿ ಬದಲಾಗಿದೆ. ಆತನ ಕಾಲದಲ್ಲಿ ಈ ಹೊಸಗನ್ನಡದಲ್ಲಿ ಈಗ ಇರುವಂತಹ ರೂಪಗಳೇನು, ಆ ರೂಪಗಳು ಆ ಕಾಲದಲ್ಲಿಯೂ ನಮಗೆ ದೊರಕುತ್ತವೆ ಎಂಬುದಕ್ಕೆ ನೀನರಿವೆ ಎಂಬಂತಹದ್ದು ಉದಾಹರಣೆ ಆಗ್ತದೆ. ಈಗ ನೀನು ಬಂದೈ ಎಂಬಂತಹದ್ದಿದ್ರೆ ನೀನು ಬಂದೆ, ನೀನು ಬಂದೆ, ನೀನು ಬಂದೈ ಎಂಬಂತಹದ್ದು ಹೊಸಗನ್ನಡದಲ್ಲಿ ಬಂದೆ ಎಂಬಂತಹ ರೂಪದಲ್ಲಿದೆ. ನೀನು ಹೋದೆ, ನೀನು ಪೋದೈ, ನೀನು ಹೋದೆ ಎಂಬ ರೂಪದಲ್ಲಿ. ಹಾಗೆ ನೀನು ಅರಿವೆ, ಅರಿ ಅಂದ್ರೆ ತಿಳಿ ಎಂಬರ್ಥ. ಅರಿ ಎಂಬುದು ಅರವಾಗಿದ್ರೆ, ಅರ ಅಂದ್ರೆ ಶಕಟರೇಫ ಅಂತ ಅರ್ಥ. ಆ ಶಕಟರೇಫವಾಗಿದ್ರೆ ಅರಿ ಎಂಬುದಕ್ಕೆ ಅರ್ಥ ಬೇರೆ, ರೇಫವಾಗಿದ್ರೆ ಅರಿ ಎಂಬುದಕ್ಕೆ ಅರ್ಥ ಬೇರೆ. ರೇಫದ ಅರಿ ಎಂಬುದಕ್ಕೆ ಕತ್ತರಿಸು, ತುಂಡು ಮಾಡು, ಒಡೆಯು ಎಂಬ ಆ ಅರ್ಥ ಬರ್ತದೆ. ಶಕಟರೇಫದ ಅರಿ ಅಂದ್ರೆ ತಿಳಿಯು ಎಂಬ ಅರ್ಥ ಬರ್ತದೆ. ಹೊಸಗನ್ನಡದಲ್ಲಿ ಈ ಭೇದವನ್ನು ತೋರಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅಲ್ಲಿ ಅರಿ ಎಂಬ ಒಂದೇ ರೂಪ ಇರ್ತದೆ. ನೀನು ಅರಿವೆ, ನೀನು ತಿಳಿದಿದ್ದಿ ಎಂಬ ಅರ್ಥ. ನೀನು ತಿಳಿವೆ, ನೀನು ತಿಳಿದಿದ್ದಿ. ಕೊಂದ ಘೋರಮಂ, ಕೊಂದ ಘೋರಮಂ, ನೀನೇ ಆ ಹಿಂಸೆಯಲ್ಲಿ ಭಾಗವಹಿಸಿದ್ದಿ. ನೀನು ಎಷ್ಟೋ ಪ್ರಾಣಿಗಳನ್ನು ಕೊಂದಿದ್ದಿ, ತಿಂದಿದ್ದಿ, ಹಿಂಸೆ ಮಾಡಿದ್ದಿ, ಘೋರವಾದಂಥ ರೀತಿಯಲ್ಲಿ ಕೊಂದಿದ್ದಿ. ಬೇಟೆಯಾಡಿ ಕೊಂದದ್ದು ಬೇರೆ, ಆಮೇಲೆ ನಿನ್ನ ಸಮೀಪವಿರುವಂತಹ ಪ್ರಾಣಿಗಳನ್ನು ಕೊಂದಂತಹದ್ದು ಬೇರೆ. ಇಲ್ಲಿ ಆ ಜನ್ಮ ಜನ್ಮಾಂತರದಲ್ಲಿ ಬಂದಂತಹ ಈ ಜೀವಗಳು ಯಾವುವು ಇವೆ, ಆ ಜೀವಗಳನ್ನು ಕೊಲ್ಲುವುದರಲ್ಲಿಯೂ ಈತ ಪಾಲ್ದಾರನಾಗಿದ್ದಾನೆ, ಈತ ಕಾರಣನಾಗಿದ್ದಾನೆ, ಯಶೋಮತಿ ಕಾರಣನಾಗಿದ್ದಾನೆ. ಆದ್ದರಿಂದ ಇಂತಿಂತಹ ಇಂತಿಂತಹ ಈ ಜೀವಗಳು ಜನ್ಮ ಜನ್ಮಾಂತರಗಳಲ್ಲಿ ಬಂದಿವೆ ಎಂಬಂತಹದ್ದನ್ನು ವಿವರಿಸಿ ಹೇಳಿ, ಈ ಜೀವಗಳನ್ನು ಕೊಂದಂತಹ ಘೋರವಾದಂತಹ ರೀತಿಯಲ್ಲಿ ಕೊಂದಂತಹದ್ದು ನೀನೇ, ನೀನೇ ಕೊಂದದ್ದು ಇದೆ ಅಲ್ವೇ ಎಂಬುದಾಗಿ ಕೇಳ್ತಾನೆ. ಆ ಘೋರವಾದಂತಹ ಹತ್ಯೆ, ಕೊಲುವಿಕೆ, ಕೊಲೆ, ಅದನ್ನು ನೀನೇ ಬಲ್ಲೆ ಎಂಬುದಾಗಿ ಹೇಳ್ತಾನೆ. ನೀನರಿವೆ ಕೊಂದ ಘೋರಮಂ, ಘೋರವಾದಂತಹ ವಿಧಾನವನ್ನು, ಹಿಂಸಾತ್ಮಕವಾದ ವಿಧಾನ ಎಂಬ ಅರ್ಥ ಘೋರಮಂ. ಆ ನಿಗ್ರಹವಧೆಯಿನ್ ಅಂದು ಸತ್ತವರ್ ಅರಿವರ್. ಆ ನಿಗ್ರಹವಧೆ, ನಿಗ್ರಹ ಅಂದ್ರೆ ಪೀಡೆ, ಹಿಂಸೆ ಎಂಬರ್ಥ ನಿಗ್ರಹ. ನಿಗ್ರಹವಧೆ ಹಿಂಸಾತ್ಮಕವಾಗಿ ಕೊಂದಂಥದ್ದು. ಹಾಗಾದ್ರೆ ಕೊಲ್ಲುವಂತಹ ಹಿಂಸಾತ್ಮಕವಾಗಿ ಕೊಲ್ಲುವುದು, ಅಹಿಂಸಾತ್ಮಕವಾಗಿ ಕೊಲ್ಲುವುದು ಎಂಬಂಥದ್ದು ಬೇರೆ ಇದೆಯೇ? ಇಲ್ಲ. ಈಗ ಏಕಕಾಲಕ್ಕೆ ತಲೆಯನ್ನು ಹಾರಿಸುವುದು ಒಂದು ವಿಧಾನ, ಆದರೆ ಹಿಂಸೆ ಕೊಟ್ಟು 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 ಕೊಚ್ಚಿ ಕೊಲ್ಲುವಂತಹದ್ದು ಇದೆಯಲ್ಲ, ಅದು ಇನ್ನೊಂದು ರೀತಿಯದ್ದು, ಅತ್ಯಂತ ಘೋರವಾದಂತಹ ಹಿಂಸೆ ಎಂಬರ್ಥ.
ಆ ನಿಗ್ರಹ ವಧೆಯಿನ್ ಅಂದರೆ ಅತ್ಯಂತ ಪೀಡೆ ಕೊಟ್ಟು ಹಿಂಸೆ ಕೊಟ್ಟು ಮಾಡಿದಂತಹ ಈ ಕೊಲೆ ಏನಿದೆ ಅದನ್ನು ಅವರು ತಿಳಿದ, ಆ ಸತ್ತವರು, ಆ ಜೀವಗಳು ತಿಳಿದಿವೆ ಅಂತ. ಯಾಕೆಂದ್ರೆ ಆ ಜೀವಿಗಳಿಗೆ ಅನಂತರ ಜಾತಿ ಸ್ಮರಣೆ ಉಂಟಾಗಿದೆ. ಅದನ್ನು ಹೇಳ್ತಾ ಇದ್ದಾನೆ. ನಿನ್ನ ಅಭಯರುಚಿ ಅಭಯಮತಿ ಎಂಬಂತಹ ಮಕ್ಕಳು ತಿಳಿದಿದ್ದಾರೆ, ಅವರನ್ನೇ ಕೇಳಿ ತಿಳಿದುಕೋ ಎಂಬುದಾಗಿ ಹೇಳಿ ಮತ್ತೆ ಇದನ್ನು ಹೇಳ್ತಾ ಇದ್ದಾನೆ ಇದ್ದಾರೆ ಈ ಗುರುಗಳು. ಆ ನಿಗ್ರಹ ವಧೆಯಿಂದ ಅಂದು ಸತ್ತವರ್, ಈ ರೀತಿ ಪೀಡೆಯಿಂದ ಸತ್ತು ಹಿಂಸೆಯಿಂದ ಸತ್ತು ಬೇರೆ ಜನ್ಮಕ್ಕೆ ಹೋದಂತಹ ಆ ಜೀವಿಗಳು ಸತ್ತವರ್ ಅರಿವರ್, ಅವರು ಕೂಡ ತಿಳಿದಿದ್ದಾರೆ. ಯಾರು? ಅರಿವರ್, ಸತ್ತವರ್ ಅರಿವರ್. ಮೀನುಂ ಮೊಸಳೆಯುಂ ಆಡು ಅಂತು ಆ ನೆಗಳ್ದ ಅಜಪೋತ ಮಹಿಷಂ ಆದಂದು ಅರಸ. ಈ ಜನ್ಮಗಳಲ್ಲಿ ಬಂದಂದು ಅವರು, ಆ ಸತ್ತವರು ಅರಿವರು ಅಂತ ಹೇಳಿ. ಏನು, ಯಾವ ಜನ್ಮಗಳು? ಇಲ್ಲಿ ಯಾವುದೇ ಒಂದು ಜೀವದ ಕ್ರಮಾಗತವಾದಂತಹ ಜನ್ಮಾಂತರಗಳನ್ನು ಹೇಳಿಲ್ಲ, ಒಟ್ಟು ಎರಡನ್ನು ಸೇರಿಸಿ ಆತ ಹೇಳಿದ್ದಾನೆ. ಎರಡು ಜೀವಗಳು ಜನ್ಮಾಂತರಗಳಲ್ಲಿ ಬರುವಂತಹದ್ದನ್ನು ಹೇಳಿದ್ದು ತಾನೆ. ಮೀನುಂ ಮೊಸಳೆಯುಂ ಆಡು ಅಂತೂ ಆ ನೆಗಳ್ದ, ಅಂತ ನೆಗಳ್ದ ಅಲ್ಲಿ ಆ ರೀತಿಯಲ್ಲಿ ಪ್ರಸಿದ್ಧವಾದ ಎಂಬ ಆ ಅರ್ಥದಲ್ಲಿ ಅದು ವಿಶೇಷವಾದಂತಹ ಅರ್ಥ ಏನಿಲ್ಲ ಅಲ್ಲಿ. ಅಲ್ಲಿ ಪ್ರಾಸಕ್ಕೆ ಬೇಕಾಗಿ ನೆಗಳದ ಎಂಬುದನ್ನು ಸೇರಿಸಿಕೊಂಡಿದ್ದಾನೆ. ಅಂತ ನೆಗಳದ ಅಜಪೋತ. ಅಜಪೋತ ಅಂದ್ರೆ ಆಡಿನ ಮರಿ ಎಂಬಂತಹದ್ದು ಒಂದರ್ಥ. ಪೋತ ಶಬ್ದಕ್ಕೆ ಎರಡು ಅರ್ಥ ಇದೆ, ಬೇರೆ ಬೇರೆ ಅರ್ಥಗಳಿವೆ. ಅದರಲ್ಲಿ ಎರಡು ಮುಖ್ಯವಾದಂಥ ಅರ್ಥ ಇದೆ. ಪೋತ ಅಂದ್ರೆ ಒಂದು ಮರಿ ಎಂಬಂಥ ಅರ್ಥ, ಇನ್ನೊಂದು ದೋಣಿ ಎಂಬ ಅರ್ಥ, ಎರಡು ಅರ್ಥ ಇದೆ. ಅಜಪೋತ ಅಂದ್ರೆ ಆಡಿನ ಮರಿ ಎಂಬುದು ಸಂಸ್ಕೃತ ರೂಪದ ಆಡಿನ ಮರಿ ಅಂತ ಹೇಳಿ. ಇಲ್ಲಿ ಆಡಿನ ಮರಿ ಅಂತಲೇ ಇಟ್ಕೊಳ್ಬೇಕು, ಮರಿಯಾಗಿಯೇ ಅದು ದೊಡ್ಡವಾದ ಬೆಳೆದದ್ದು ತಾನೆ. ಈಗ ಪೋತ ಅಂತ ಹೇಳುವಲ್ಲಿ ಹೋತ ಎಂಬ ಶಬ್ದ ಇದೆಯಲ್ಲ, ಅಜಪೋತ ಹೋತ, ಅಲ್ಲಿ ಅದನ್ನು ನಾವು ಗಮನಿಸಬೇಕು. ಅಜ ಎಂಬುದು ಆಡು ಎಂಬುದಕ್ಕೆ ಸಂಸ್ಕೃತ ಪದ, ಅದು ಸಂಸ್ಕೃತ ಪದವಾದ್ರಿಂದ ಪೋತ ಅಂತ ನಾವು ಸಂಸ್ಕೃತ ಪದವನ್ನೇ ತೆಗೆದುಕೊಂಡ್ರೆ ಅಜಪೋತ ಅಂದ್ರೆ ಆಡಿನ ಮರಿ ಅಂತ ಆಗ್ತದೆ. ಆದ್ರಿಂದ ಆಡಿನ ಮರಿ ಅದು ಮರಿಯಾಗಿಯೇ ದೊಡ್ಡದಾಗಿದೆ. ಇಲ್ಲಿ ಪೋತು ಎಂಬುದು ಪೋಂತು ಅದರ ರೂಪ, ಪೋಂತು ಎಂಬ ರೂಪವನ್ನೇ ಆತ ಬಳಸಿದ್ದಾನೆ. ಆದ್ದರಿಂದ ಇಲ್ಲಿ ಪೋತ ಎಂಬುದಕ್ಕೆ ಪೋಂತು ಎಂಬ ಅರ್ಥ ಅಲ್ಲ, ಅಜಪೋತ ಅಂದ್ರೆ ಆಡಿನ ಮರಿ ಅಂತ ಅರ್ಥ ಅಷ್ಟೇ ಹೇಳಿದ್ದಾನೆ. ಹೋತ ಎಂಬ ಅರ್ಥವನ್ನು ಇಲ್ಲಿ ಹೇಳಿಲ್ಲ ಅಂತ ನಾವು ಸ್ಪಷ್ಟಪಡಿಸಿಕೊಳ್ಬಹುದು. ಯಾಕೆಂದ್ರೆ ಆವಾಗ ಪೋಂತು ಎಂಬ ರೂಪ ಬಳಕೆಯಲ್ಲಿತ್ತು, ಅದನ್ನು ಬಳಸಿದ್ದಾನೆ ಎಂಬುದು ನಮಗೆ ತಿಳಿಯುತ್ತದೆ. ಇರಲಿ ಅಂತೂ ಅಜಪೋತ ಮಹಿಷಂ, ಅಜಪೋತವಾದಂತು ಮಹಿಷಂ ಆದಂತು. ಮಹಿಷ ಅಂದ್ರೆ ಇಲ್ಲಿ ಕೋಣ ಎಂಬ ಅರ್ಥ. ಮಹಿಷಂ ಆದಂದು ಅರಸ, ಆದಂದು ಈ ಜನ್ಮಗಳಲ್ಲಿ ಬಂದಂದು ಹಿಂಸೆಯಿಂದ ಸತ್ತವರು ಅಂತ, ಸತ್ತವರರಿವರ್. ಅಜಪೋತಂ ಆದಂದು ಮಹಿಷಂ ಆದಂದು ಅರಸ ಅಂದು ಆದಂದು ಸತ್ತವರ್ ಈ ನಿಗ್ರಹ ವಧೆ ಏನಾಗಿದೆ ಎಂಬಂಥದ್ದನ್ನು ಅರಿವರ್, ಅವರಿಗೂ ಗೊತ್ತುಂಟು ಅಂತ ಹೇಳಿ. ಈ ಜನ್ಮ ಜನ್ಮಾಂತರಗಳಲ್ಲಿ ಬಂದು ಸತ್ತ ಜೀವಗಳು ಕೂಡ ಅದನ್ನು ತಿಳಿದಿವೆ, ನಿನಗೂ ಗೊತ್ತಿದೆ, ಆ ಜೀವಿಗಳಿಗೂ ಗೊತ್ತಿದೆ ಎಂಬುದಾಗಿ ಆ ವಿಷಯ ಇನ್ನಷ್ಟು ಪರಿಣಾಮಕಾರಿಯಾಗಿ ಅವನ ಮನಸ್ಸಿಗೆ ಹುಗುವ ಹಾಗೆ, ಅಂದರೆ ಮನಂಬುಗುವ ಹಾಗೆ ಸುದತ್ತಾಚಾರ್ಯರು ಹೇಳ್ತಾ ಇದ್ದಾರೆ ಆ ಹಿಂಸೆಯ ಪರಿಣಾಮಗಳೇನಾಗಿವೆ ಎಂಬುದನ್ನು. ಇದು ಜೈನ ಧರ್ಮದ ತತ್ವದ ವಿವರಣೆಯೂ ಹೌದು. ಇಲ್ಲಿ ಆ ಹಿಂಸೆಯ ಪರಿಣಾಮ ಏನು ಅಂತ ಹೇಳೋದಕ್ಕೆ ಉದಾಹರಣೆಯನ್ನೇ, ಆತನಿಗೆ ಗೊತ್ತಿರುವ ಉದಾಹರಣೆಯನ್ನೇ ಆತ ಹೇಳ್ತಾ ಇರುವಂತಹದ್ದು ಹೌದು. ಹೀಗೆ ಸುದತ್ತಾಚಾರ್ಯರು ಬೋಧಿಸ್ತಾ ಇದ್ದಾರೆ. ಇನ್ನು ಮುಂದುವರಿದು ಬೇರೆ ವಿಷಯಗಳನ್ನು ಹೇಳ್ತಾ ಇದ್ದಾರೆ. ನಮಸ್ಕಾರ.